ಸ್ನೇಹಿತರೆ, ನಾನು ಇವತ್ತು ಹೈಟೆಕ್ ಬಾಲ್ಗೊಂಡ್ ನರ್ಸರಿ ಬಂದಿದ್ದೀನಿ. ಇದು ಬಿಜಾಪುರ ಜಿಲ್ಲೆ ನಮ್ಮ ಕೋಲಾರ್ ಅನ್ನೋ ಒಂದು ಊರಲ್ಲಿದೆ. ಸೊ ಇಲ್ಲಿ ಹೈ ಡೆನ್ಸಿಟಿಲಿ ಮಾವು ಮಾಡಿದ್ದಾರೆ. ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ. ನಾವು ಮಾವು ಅಂತಂದರೆ twenty by twenty, twenty five by twenty ಹಾಕ್ತಿರ್ತೀವಿ. ಸೊ ಆದರೆ ಇಲ್ಲಿ ಹೈ ಡೆನ್ಸಿಟಿ ಮಾಡಿದರೆ ಮಾವು ಯಾಕೆ ಹೈ ಡೆನ್ಸಿಟಿ ಮಾಡಬೇಕು ಅಥವಾ ಯಾಕೆ ಹಿಂಗೆ ಮಾಡಬೇಕು ಅನ್ನೋದನ್ನ ನಮ್ಮ ಸಚಿನ್ ಬ್ರದರ್ ಹೇಳ್ತಾರೆ.
ನಮಸ್ತೆ.
ನಮಸ್ತೆ ಸಚಿನ್ ಬ್ರದರ್, ಹೇಳಿ.
ಆ, ಇಲ್ಲಿ ಟೋಟಲ್ ಆಗಿ ಒಂದು ಎಕರೆಯಲ್ಲಿ ಲಾಸ್ಟ್ ಟೈಮ್ ನೀವು ಕೂಡ ವಿಡಿಯೋ ಮಾಡಿದಿರಿ. ಆ ಟೈಮಲ್ಲಿ ಕಾಯಿ ಇರಲಿಲ್ಲ ಮೇ ಬಿ.
ಹೌದು. ಹ್ಞೂ
ಅಂದರೆ ಹೆಚ್ಚು ಕಡಿಮೆ ಏಪ್ರಿಲ್, ಡಿಸೆಂಬರ್ ಡಿಸೆಂಬರ್ ಅಥವಾ ನವಂಬರ್ ಟೈಮಲ್ಲಿ ಮಾಡಿದ್ವಿ.
ಒಂದು ವರ್ಷ ಆಗಕ್ಕೆ ಬಂತು. ಹ್ಞೂ
ಬಟ್ ಇದು ಫ್ಲವರ್ ಟೈಮಿಂಗ್ ಬಂದ್ಬಿಟ್ಟು ಡಿಸೆಂಬರಲ್ಲಿ ಸರ್.
ಹ್ಞೂ ಫ್ಲವರ್ ಟೈಮು ಡಿಸೆಂಬರು.
ಹಾಂ, ಡಿಸೆಂಬರಲ್ಲಿ.
ಹಾಂ.
ಈಗ ಪ್ರೆಸೆಂಟಾಗಿ ಕಾಯಿ ಐತೆ.
ಹ್ಞೂ
ಇದಕ್ಕೆ ನಾರ್ಮಲಿ ನಾವು ಯಾಕೆ ಹೈ ಡೆನ್ಸಿಟಿ ಮಾಡ್ತೀವಿ ಅಂದರೆ, ನಾರ್ಮಲಿ ಎಲ್ಲ ನಾವೇನು ಮಾಡ್ತೀವಿ, ಟ್ವೆಂಟಿ ಬೈ ಟ್ವೆಂಟಿ ಅಥವಾ ಏಯ್ಟೀನ್ ಬೈ ಏಯ್ಟಿ ಮಾಡ್ತಾರೆ, twenty five by twenty five ಮಾಡ್ತಾರೆ.
ಹ್ಞೂ
ಈ ಹೈ ಡೆನ್ಸಿಟಿ ಮಾಡೋ ಉದ್ದೇಶ ಏನಂದರೆ, ಕಡಿಮೆ ಜಾಗದಲ್ಲಿ ಜಾಸ್ತಿ ಗಿಡಗಳನ್ನು ಹಾಕೊಂಡು ಜಾಸ್ತಿ ಈಲ್ಡ್ ತಗೊಳ್ಳೋದು.
ಈಗ ನಮಗೆ ಇದು ಹೈ ಡೆನ್ಸಿಟಿ ಇದು ಮಾವು ಮಾಡೋದ್ರಿಂದ ಈಗ ಮಾವಿಗೆ ಗಾಳಿ ಬೆಳಕು ಜಾಸ್ತಿ ಬೇಕು ಅಂತ ಹೇಳ್ತಾರೆ. ಬಟ್ ಈ ಥರ ಹೈಡೆನ್ಸಿಟಿ ಮಾಡಿದ್ರೆ ನಮ್ಗೆ ಅದು ಲಾಸ್ ಅನ್ಸಲ್ವಾ ಅಂತ.
ಅದೇ ಇದಕ್ಕೆ ಮೇಜರ್ ಆಗಿ ಕಟಿಂಗ್ ಸರ್.
ಹ್ಞೂ
ಕಟಿಂಗ್ ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್.
ಹ್ಞೂ
ನಾರ್ಮಲಿ ನೀವು ಕಟಿಂಗು ಸುಮ್ಮನೆ ಹಾಗೆ ಬಿಡ್ತೀನಿ ಅಂದ್ರೆ ಕಷ್ಟ.
ಹ್ಞೂ
ಪ್ರತಿಯೊಂದು ಕಟಿಂಗ್ ಈಗ ನೋಡ್ಬೋದು ನೀವು, ಅಲ್ಲಿ ಕಟಿಂಗ್ ಮಾಡಿದ್ದೀವಿ.
ಹ್ಞೂ
ಫಸ್ಟ್ ಕಟಿಂಗು ಎರಡು ಫೀಟಿಗೆ ಕಟಿಂಗ್ ಆಗಿದೆ, ಇಲ್ಲಾಗಿರೋದು ಎರಡು ಫೀಟಿಗೆ ಕಟಿಂಗ್ ಆಗಿದೆ.
ಓಕೆ. ಹ್ಞೂ
ಅದಾದ್ಮೇಲೆ ಅದಕ್ಕೆ ಮೇಲ್ಗಡೆ ಮೂರು ಬಿಟ್ಟಿದ್ದೀವಿ.
ಹ್ಞೂ
ಅದಾದ್ಮೇಲೆ ಮತ್ತೊಂದು ಫೀಟಿಗೆ ಮತ್ತೆ ಕಟಿಂಗ್ ಮಾಡಿದೀವಿ.
ಹ್ಞೂ
ಮತ್ತೆ ಇದಕ್ಕೊಂದು ಮೂರು ಬಿಟ್ಟಿದ್ದೀವಿ. ಮತ್ತೆ ಅದನ್ನ ಮತ್ತೆ ಮೂರು ಎರಡು ಮೂರು ಎರಡು ಅಂದ್ರೆ ತ್ರೀ ಎಷ್ಟು ಟೂ ಅಂತೀವ ನಾವು.
ಹ್ಞೂ
ತ್ರೀ ಎಷ್ಟು ಟೂ ಅಲ್ಲಿ ರೇಷಿಯೋ ಹಿಡ್ಕೊಂಡು ಕಟಿಂಗ್ ಮಾಡ್ತೀವಿ.
ಹ್ಞೂ
ಅಂದ್ರೆ ಈ ಕಟಿಂಗ್ ಮಾಡೋ ಉದ್ದೇಶ ಏನಂದ್ರೆ, ಗಿಡಕ್ಕೊಂದು ಶೇಪ್ ಕೊಡೋದು, ಆ ಗಾಳಿ ಬೆಳಕು ಪ್ರತಿಯೊಂದು ಸ್ಟೆಮ್ಗೂ ಕರೆಕ್ಟಾಗಿ ಬೀಳೋದು, ಈ ಸಿಸ್ಟಮ್ ಅಲ್ಲಿ ಮಾಡ್ತೀವಿ.
ಹ್ಞೂ
ಆ ಉದ್ದೇಶಕ್ಕೆ ಯಾಕಪ್ಪ ಈ ಹೈ ಡೆನ್ಸಿಟಿಯಲ್ಲಿ ಹೋಗ್ಬೇಕಂದ್ರೆ, ನಾರ್ಮಲಿ ಏನಾಗ್ತಿತ್ತು ಅಂದ್ರೆ, ನಾವು ಮುಂಚೆ ಎಲ್ಲ ಮಾಡ್ತಿದ್ವಿ, ಅದು ಹೇಳಿದ್ನಲ್ಲ, ಇಪ್ಪತ್ತು ಇಪ್ಪತ್ತು ಹೋದಾಗ ಒಂದು ಎಕರೆಗೆ ಒಂದು ನೂರ ಎಂಟು ಸಸಿ ಕೊಂಡಿರ್ತೇವೆ.
ಹ್ಞೂ
ಒನ್ not eight plants ಅಂದಾಗ ನಿಮಗೆ ಪರ್ ಪ್ಲಾಂಟಿಗೆ ಮೂರ್ನೂರಿಂದ ಐದ್ನೂರು ಕಾಯಿವರೆಗೂ ಸಿಗ್ತದೆ. ಐದ್ನೂರು ಕಾಯಿಗೆ ಆ ಒಂದೇ ಗಿಡ ನ್ಯೂಟ್ರಿಯೆಂಟ್ ಸಪ್ಲೈ ಮಾಡ್ಬೇಕಂದ್ರೆ ಕಾಯಿ ಸೈಜ್ ವೇರಿಯೇಷನ್ ಆಗ್ತದೆ, ಸೈಜ್ ಬರೋದಿಲ್ಲ. ಏನೋ ಮೇಲ್ಗಡೆ ದೊಡ್ಡ ಗಿಡ ಆದಾಗ ಮಳೆ ಗಿಳೆ ಜಾಸ್ತಿ ಆಗಿ ಅಥವಾ ಯಾವುದೋ ಫ್ರೂಟ್ ಫ್ಲೈಯೋ ಬಹಳ ಕಾಡ್ತದೆ, ಸ್ಪ್ರೇ ತಗೊಳಕ್ಕಾಗೋದಿಲ್ಲ. ಬಟ್ ಈ ಹೈ ಡೆನ್ಸಿಟಿಯಲ್ಲಿ ಮಾಡಿದಾಗ ಏನಾಗ್ತದೆ ಅಂದ್ರೆ, ಕರೆಕ್ಟಾಗಿ ಸ್ಪ್ರೇ ಮಾಡ್ಬೋದು, ಕರೆಕ್ಟಾಗಿ ಕಾಯಿ ಮೇಲೆ ಅಬ್ಸರ್ವೇಷನ್ ಇಡ್ಬೋದು. ಇನ್ನೊಂದು ನೆಕ್ಸ್ಟ್ ಮೇಜರ್ ಪಾರ್ಟ್ ಅಂದ್ರೆ ಇದಕ್ಕೆ ಫ್ರೂಟ್ ಕವರ್ ಹಾಕೋದು.
ಹ್ಞೂ
ಈಗ ಏನು ಫ್ರೂಟ್ ಕವರ್ ಹಾಕಿದ್ವಿ, ಇದು ಬಹಳ ಇಂಪಾರ್ಟೆಂಟ್ ಆಗ್ತದೆ.
ಹ್ಞೂ
ಇದಕ್ಕೆ ಯಾಕೆ ನಾವು ಫ್ರೂಟ್ ಕವರ್ ಹಾಕೋಬೇಕಂದ್ರೆ, ಈಗ ನಾರ್ಮಲಿ ಎಲ್ಲರೂ ಬೆಳಿತೀವಿ, ಕಾಯಿ ಹಂಗೆ ಬಿಡ್ತೀವಿ.
ಹೌದು.
ಅದಕ್ಕೆ ಮೇಜರ್ ನಮ್ಗೆ ಪ್ರಾಬ್ಲಮ್ ಬರೋದು ಬಂದ್ಬಿಟ್ಟು ಈ ಫ್ರೂಟ್ ಫ್ಲೈ ಅಂತೇಳಿ ಜಾಸ್ತಿ ಕಾಡ್ತದೆ, ಹೂಜಿ ಹುಳ ಅಂತೇಳಿ.
ಹ್ಞೂ ಹೂಜಿ ಹುಳ.
ಮಳೆ ಜಾಸ್ತಿ ಆದಾಗ ಸೈ ನಾವೇನೋ ಸ್ಪ್ರೇ ತಗೊಂಡ್ರು ಕಂಟ್ರೋಲೇ ಸಿಗೋದಿಲ್ಲ ಒಂದು. ಎರಡನೇದ್ದು ಸನ್ಬರ್ನ್ ಆಗ್ತದೆ, ಒಂದ್ ಕಡೆ ಬಿ ಚೆನ್ನಾಗಿ ಕಲರ್ ಬರ್ತದೆ, ಒಂದ್ ಕಡೆ ಕಲರ್ ಬರೋದಿಲ್ಲ, ಮಾರ್ಕೆಟಲ್ಲಿ ವ್ಯಾಲ್ಯೂ ಇರೋದಿಲ್ಲ.
ಹ್ಞೂ ಹೌದು. ಹ್ಞೂ
ಈ ಫ್ರೂಟ್ ಕವರ್ ಹಾಕೋದ್ರಿಂದ ಏನೇನೆಲ್ಲ ಅಡ್ವಾಂಟೇಜ್ ಇದೆ ಅಂದ್ರೆ, ಈಗ ನೋಡ್ತಿರ್ಬೋದು, ಇದು ಈಗ ಜಸ್ಟ್ ಜಸ್ಟ್ ಸದ್ಯ ಮಳೆ ಆಯ್ತು.
ಹ್ಞೂ ಹ್ಮ್ ಒಂದು ಅರ್ಧ ಗಂಟೆ ಆಗಿಲ್ಲ.
ಹಾ, ಬಹಳ ಚೆನ್ನಾಗಿ ಮಳೆ ಆಯ್ತು. ಈ ರೀತಿ ಶೈನಿಂಗ್ ಬರ್ತದೆ. ನಾರ್ಮಲ್ಲಿ ಇದ್ದಾಗ ಏನಾಗ್ತದೆ, ಈ ರೀತಿ ಶೈನಿಂಗ್ ಬರಕ್ ಚಾನ್ಸೇ ಇಲ್ಲ.
ಹೌದು, ಇದು ಕಲರ್ ಚೇಂಜ್ ಇದೆ.
ಅಂದ್ರೆ ಹಾ, ಈ ಮಿಲ್ಕಿ ಕಲರ್ ಅಂತ ಹೇಳಿ ಅಂತೀವಿ ನಾವು ಇದಕ್ಕೆ.
ಹೌದು.
ಈ ಮಿಲ್ಕಿ ಕಲರ್ ಕಾಯಿ ಬರ್ತದೆ. ಮಿಲ್ಕಿ ಕಲರ್ ಬರೋದ್ರಿಂದ ಮಾರ್ಕೆಟ್ ಅಲ್ಲಿ ಅದ್ರ ವ್ಯಾಲ್ಯೂ ಜಾಸ್ತಿ.
ಹ್ಮ್
ಮತ್ತೆ ನಾರ್ಮಲ್ ಮಾರ್ಕೆಟಿಗೆ ಬರೋಕ್ಕಿಂತ ಎಲ್ಲರದ್ದು ಬರೋಕ್ಕಿಂತ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಮುಂಚೆ ಬರ್ತದೆ.
ಹೌದಾ?
ಹಾ, ಹಂಡ್ರೆಡ್ ಪರ್ಸೆಂಟ್.
ಓಕೆ.
ಯಾಕಂದ್ರೆ ಇದ್ರೊಳಗಡೆ ಬ್ಲಾಕ್ ಪೇಪರ್ ಎರಡು ಇರ್ತದೆ ಪೇಪರ್ ನೋಡಿ, ನೀವು ನೋಡ್ಬೋದು.
ಹ್ಮ್
ಇದು ಇದು ಫ್ರೂಟ್ ಇದು ಫ್ರೂಟ್ ಕವರ್ ಅಂತ ಕರಿತೀವಿ.
ಹ್ಮ್
ಇದ್ರಲ್ಲಿ ಎರಡು ಕವರ್ ಬರ್ತದೆ, ಎರಡು ಲೇಯರ್ ಇರ್ತದೆ.
ಎರಡು ಲೇಯರ್ ಇರುತ್ತೆ. ಓಕೆ.
ಯಾಕೆ ಎರಡು ಲೇಯರ್ ಹಾಕ್ತೀವಿ ಅಂದ್ರೆ ಬಿಸಿ ಬರೋದು ಇದು ಬರ್ನ್ ಆಗ್ಬಾರ್ದು ಅಂತ ಹೇಳಿ ಎರಡು ಲೇಯರ್ ಹಾಕ್ತಾರೆ ಒಂದು.
ಹ್ಮ್
ಎರಡನೇದ್ದು, ಇದ್ರೊಳಗಡೆ ಹ್ಯೂಮಿಡಿಟಿ ಕ್ರಿಯೇಟ್ ಆಗೋದ್ರಿಂದ ಹ್ಯೂಮಿಡಿಟಿ ಕ್ರಿಯೇಟ್ ಆಗೋದ್ರಿಂದ ನಾರ್ಮಲಿ ಏನಾಗ್ತದೆ ಅಂದ್ರೆ ಕಾಯಿ ಈಗ ಮೂರ್ ತಿಂಗಳಿಗೆ ಹಾರ್ವೆಸ್ಟ್ ಬರ್ತದಂದ್ರೆ ಎರಡೂವರೆ ತಿಂಗಳಿಗೆ ಬರ್ತದೆ.
ಹ್ಮ್ ಓ, ಅಂದ್ರೆ ಹ್ಮ್
ನಾಲ್ಕು ತಿಂಗಳಿಗೆ ಹಾರ್ವೆಸ್ಟ್ ಬರ್ತದಂದ್ರೆ ನಮ್ಗೆ ಮೂರುವರೆ ತಿಂಗಳಿಗೆ ಹಾರ್ವೆಸ್ಟ್ ಬರ್ತದೆ. ಹದಿನೈದರಿಂದ ಇಪ್ಪತ್ತು ದಿನ ಮುಂಚೆನೆ ಹಾರ್ವೆಸ್ಟಿಂಗ್ ಬರ್ತದೆ.
ಸೊ ಇದು ಸ್ವಲ್ಪ ಬೇಗ ಹಣ್ಣಿಗೆ ಬರೋದ್ರಿಂದ ಒಳ್ಳೆ ರೇಟ್ ಸಿಗುತ್ತೆ ಅಂತ.
ಹಂಡ್ರೆಡ್ ಪರ್ಸೆಂಟ್ ಸರ್. ನಾವು ಅದಕ್ಕೆ ಮಾಡ್ಬೋದು, ಬೇಗ ಮೆಚೂರ್ಡ್ ಆಗ್ತದೆ. ಯಾಕಂದ್ರೆ ಅದೇ ಹೇಳಿದ್ನಲ್ಲ, ಮಾರ್ಕೆಟ್ ಮೇಜರ್ ಆಗಿ ನಾವೆಲ್ಲ ಒದ್ದಾಟ ಮಾಡೋದು ಈ ವರ್ಷ ಪೂರ್ತಿ ಒದ್ದಾಟ ಮಾಡೋದು ಮಾರ್ಕೆಟಿಗಾಗಿ, ರೇಟ್ ಸಿಗ್ಲಿ ಅಂತ ಹೇಳಿ ನಾವೆಲ್ಲ ಪ್ರಯತ್ನಕ್ಕೂ ನಮ್ಗೆ ಮೂಲ ಮಾರ್ಕೆಟು ಮಾರ್ಕೆಟಿಗೆ ಎಲ್ಲರದು ಬಂದಾಗ ನಮ್ದು ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾರ್ಕೆಟ್ ಡೌನ್ ಆಗ್ತದೆ, ಹಂಡ್ರೆಡ್ ಪರ್ಸೆಂಟ್.
ಹೌದೌದು, ರೇಟ್ ಒಳ್ಳೆ ರೇಟ್ ಸಿಗ್ಬೇಕಂದ್ರೆ. ಹ್ಮ್
ಯಾಕಂದ್ರೆ ಈಗ ತಿನ್ನುವಂತ ಕಸ್ಟಮರ್ ಹತ್ತು ಕಾಯಿ ತಿತ್ತಾನಂದ್ರೆ ನಾವು ಹನ್ನ ಹನ್ನೆರಡು ಕಾಯಿ ಹದಿನೈದು ಕಾಯಿ ಬೆಳೆದಾಗ ಮಾರ್ಕೆಟ್ ರೇಟ್ ಡೌನ್ ಆಗೇ ಆಗ್ತದೆ.
ಹೌದು.
ನಾವು ತಿನ್ನುವಂತ ಕಸ್ಟಮರ್ ಹತ್ತಿದ್ದಾಗ ನಮ್ಗೆ ಐದೇ ಪರ್ಸೆಂಟ್ ನಮ್ಗೆ ಅವರಿಗೆ ಐದೇ ಕಾಯಿ ಸಿಗ್ತಾವ ಅಂದಾಗ ಡಿಮ್ಯಾಂಡ್ ಮಾಡ್ತಾರೆ.
ಹ್ಮ್
ಆವಾಗ ನಾವು ಬೇಗ ತಗೊಂಬಂದಾಗ ಮಾರ್ಕೆಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ರೇಟ್ ಸಿಗ್ತದೆ.
ಹ್ಮ್
ಈಗ ನೋಡಿ ಪ್ರೆಸೆಂಟ್ ಮಾರ್ಕೆಟ್ ರೇಟ್ ಬಂದ್ಬಿಟ್ಟು ಇದು ನೂರ ಇಪ್ಪತ್ತರಿಂದ ಎರಡು ನೂರು ರೂಪಾಯಿ ಓಡ್ತಿದೆ.
ಯಾವ್ದಿದೆ ತಳಿ?
ಇದು ಕೇಸರ್ ವೆರೈಟಿ ಮೇಜರ್ ಆಗಿ ನಾವು ಮಾಡಿದ ಕೇಸರ್ ಇದೆ, ಆಪೂಸ್ ಇದೆ, ಮಲ್ಲಿಕಾ ಇದೆ.
ಹ್ಮ್ ಹ್ಮ್
ಕೆಲವೊಂದಿಷ್ಟು ಮೇಜರ್ ಆಗಿ ಮಾಡ್ಕೊಂಡಿರೋದು ಕೇಸರ್. ಈ ನಮ್ಮ ಭಾಗಕ್ಕೆ, ನಾರ್ತ್ ಕರ್ನಾಟಕ ಈ ಭಾಗಕ್ಕೆ ಕೇಸರ್ ಬಾ ಮಹಾರಾಷ್ಟ್ರ ಆಗಲಿ ಕೇಸರ್ ಬಹಳ ಬೆಸ್ಟ್ ಬರ್ತದೆ.
ಹ್ಮ್
ಯಾಕೆ ಕೇಸರೇ ಮೇಜರ್ ಆಗಿ ಪ್ರಿಪೇರ್ ಮಾಡ್ತೀವಿ ಅಂದ್ರೆ ವೆರೈಟಿ ಇದು ವರ್ಷ ವರ್ಷ ಈಲ್ಡ್ ಜಾಸ್ತಿ ಆಗ್ತಾ ಹೋಗ್ತದೆ, ವರ್ಷ ವರ್ಷ ಈಲ್ಡ್ ಜಾಸ್ತಿ ಆಗ್ತಾ ಹೋಗ್ತದೆ.
ಪ್ರತಿ ವರ್ಷ.
ಪ್ರತಿ ವರ್ಷ ಕಾಯಿ ಸೆಟ್ ಆಗ್ತದೆ.
ಹ್ಮ್
ಒಂದೊಂದು ಪ್ಲಾಂಟ್ ಈಗ ಆಪೋಸು ಒನ್ ಇಯರ್ ಸೆಟ್ ಆದ್ರೆ ಒನ್ ಇಯರ್ ಕಡಿಮೆ ಕಾಯಿ ಸೆಟ್ ಆಗ್ತದೆ, ಒನ್ ಇಯರ್ ಕಾಯಿ ಆಗೋದಿಲ್ಲ ಅಥವಾ ಇನ್ನೊಂದು ವರ್ಷ ಕಾಯಿ ಆಗ್ತದೆ, ಹಿಂಗೆ ಹೆಚ್ಚು ಕಡಿಮೆ ಆಗ್ತದೆ.
ಹ್ಮ್ ಹ್ಮ್
ಬಟ್ ಇದ್ರದ್ದು ಕೇಸರದ್ದು ಈಲ್ಡು ಚೆನ್ನಾಗಿದೆ, ಇನ್ನೊಂದು ಟೇಸ್ಟ್ ಟೇಸ್ಟ್ ಮಾತ್ರ ಬಹಳ ಅಲ್ಟಿಮೇಟ್.
ಹ್ಮ್
ಈ ಟೇಸ್ಟಿಗೆ ಯಾವುದನ್ನು ಕಂಪೇರ್ ಮಾಡೋಕ್ಕಾಗಂಗಿಲ್ಲ ನಾವು, ಅಷ್ಟು ಚೆನ್ನಾಗಿ ಟೇಸ್ಟ್ ಬರ್ತದೆ.
ಹ್ಮ್
ಆ ಉದ್ದೇಶ ಇಟ್ಕೊಂಡು ಈ ಹೈ ಡೆನ್ಸಿಟಿಲಿ ಮಾಡ್ಕೋದ್ರಿಂದ ಈಗ ನಾವು ಹೇಳಿದ್ರೆ ಈಗ ನಾವು ಮಾಡಿರೋದು ಬಂದ್ಬಿಟ್ಟು ಟ್ವೆಲ್ವ್ ಬೈ ಫೈವ್ ಅಲ್ಲಿ ಮಾಡಿದೀವಿ. ನಾ ನೀವು ಹತ್ತು ಐದು ಮಾಡ್ಕೋಬಹುದು, ಹತ್ತು ಆರು ಮಾಡ್ಕೋಬಹುದು, ಹನ್ನೆರಡು ಐದು ಮಾಡ್ಕೋಬಹುದು. ಅಂದ್ರೆ ಒಂದ್ ಎಕರೆಗೆ ಹೆಚ್ಚು ಕಡಿಮೆ ಏಟ್ ಹಂಡ್ರೆಡ್ ಪ್ಲಾಂಟ್ಸ್ ಕುಂದಿರ್ಸ್ತೀವಿ. Per acre eight hundred plants ಕುಂದಿರ್ಸ್ತೀವಿ ಎಕರೆಗೆ.
ಒಂದು ಎಕರೆಗೆ. ಹ್ಮ್
ಏಟ್ ಹಂಡ್ರೆಡ್ ಪ್ಲಾಂಟ್ಸ್ ಅಂದಾಗ ಒಂದ್ ಗಿಡಕ್ಕೆ ಐವತ್ತು ಕಾಯಿ ಹಿಡಿತೀವಿ. ಈಗ ನಾವು ಹಿಡಿದಿದೀವಲ್ಲ ಅಂದಾಜು ಐವತ್ತಾಗ್ಬೋದು, ಒಂದ್ ಅರವತ್ತಾಗ್ಬೋದು, ಒಂದಕ್ಕೆ ನಲ್ವತ್ತಾಗ್ಬೋದು, ಹೆಚ್ಚು ಕಡಿಮೆ ಕಾಯಿ ಸೆಟ್ ಮಾಡಿ ಸೈಜ್ ಮೇಲೆ ಇದ್ರ ಮೇಲೆ ಕಾಯಿ ಸೆಟ್ ಮಾಡಿಸ್ತೀವಿ.
ಹ್ಮ್ ಹ್ಮ್ ಗಿಡದ ಸೈಜ್ ಮೇಲೆ ಅದು.
ಐವತ್ತು ಕಾಯಿ ಅಂದ್ರೆ ಒಂದ್ ಎಕರೆಗೆ ಎಂಟ್ನೂರು ಗಿಡ ಅಂದ್ರೆ ನಲ್ವತ್ತು ಸಾವಿರ ಕಾಯಿ ಸೆಟ್ ಆಗುತ್ತೆ. ನಲ್ವತ್ತು ಸಾವಿರ ಕಾಯಿ ಅಂದಾಗ ನಾವು ಪ್ರತಿ ಒಂದು ಕಾಯಿ ತ್ರೀ ಹಂಡ್ರೆಡ್ ಗ್ರಾಮ್ ಇಂದ ಸೆವೆನ್ ಹಂಡ್ರೆಡ್ ಗ್ರಾಮ್ ವರೆಗೂ ತೂಗ್ತದೆ. ಪರ್ ಕೆಜಿ ನಮ್ಗೆ ಒಂದ್ ಕೆಜಿ ಎರಡೇ ಕಾಯಿ ಕುಂದ್ರಲಿ ಅಥವಾ ಮೂರ್ ಕುಂದ್ರಲಿ, ನಮ್ಗೆ ಹೆಚ್ಚು ಕಡಿಮೆ ಏನಾಯ್ತು ಮೂರ್ ಬೇಡ ನಾಲ್ಕು ಕೂತ್ರು ನಲ್ವತ್ತು ಸಾವಿರ ಕಾಯಿ ಅಂದಾಗ ನಾಲ್ಕು ಕೂತ್ರು ಹತ್ತು ಟನ್ ಸಿಕ್ಕಂಗಾಯ್ತು.
ಹ್ಮ್ ಹತ್ತು ಟನ್ ಆಯ್ತು,
ಹತ್ತು ಟನ್ನಲ್ಲಿ ಇನ್ನೆರಡು ಟನ್ ನಾವು ಅದು ಆನಿಕಲ್ಲು ಅಥವಾ ಏನೋ ಬಿದ್ದು ಡ್ಯಾಮೇಜ್ ಆಯ್ತು ಅಂದ್ರೆ ಒಂದ್ ಎರಡು ಟನ್ ಬೇರೆ ಎಂಟು ಟನ್ನು.
ಎಂಟು ಟನ್.
ಎಂಟು ಟನ್ನಿಗೆ ಕಮ್ ಸೆ ಕಮ್ ಮಾರ್ಕೆಟ್ ಪ್ರೈಸ್ ಇದು ಬಂದ್ಬಿಟ್ಟು ಸಿಕ್ಸ್ಟಿ ರುಪೀಸಿಂದ ನಿಮ್ಗೆ two hundred rupees per K ಜಿವರೆಗೂ ಇರ್ತದೆ.
ಹ್ಮ್ ಅಲ್ಲ, ಹಂಡ್ರೆಡೇ ಹಿಡ್ಕೊಳ್ಳಿ.
ಹಾಂ, ಅಲ್ಲ ಹಂಡ್ರೆಡ್ ರುಪೀಸ್ ಇದ್ದಾಗ ನಿಮ್ಗೆ ಎಂಟು ಲಕ್ಷ ಆಯ್ತು. ಮಾರ್ಕೆಟಲ್ಲಿ ಹಂಡ್ರೆಡ್ ರುಪೀಸ್ ಇದ್ದಾಗ ಎಂಟು ಲಕ್ಷ ಆರಾಮ್ಸೆ ಆಗ್ತದೆ. ಯಾಕೆ ನಾವು ಇದನ್ನ ಮಾಡಬಾರ್ದು?
ಅಂದ್ರೆ ಒಂದ್ ಎಕರೆಗೆ ಎಂಟು ಲಕ್ಷ ರೂಪಾಯಿ.
ಎಂಟು ಲಕ್ಷ ರೂಪಾಯಿ ಒಂದ್ ಎಕರೆಗೆ ಎಂಟು ಲಕ್ಷ ರೂಪಾಯಿ ಆರಾಮ್ಸೆ ಆಗ್ತದನ. ಅಂದ್ರೆ ಹಾ ಇರ್ತದೆ ಹಂಡ್ರೆಡ್ ಪರ್ಸೆಂಟ್ ಖರ್ಚು.
ಮತ್ತೆ ಇದ್ರದ್ದು ಖರ್ಚು ಈಗ ಫ್ರೂಟ್ ಕವರ್ ಏನು ಪ್ರೈಸ್?
ಈಗ ನೋಡಿ, ನಾವು ಲಾಭ ಜಾಸ್ತಿ ತೆಗಿಬೇಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಖರ್ಚು ಅಂತೂ ಮಾಡ್ಲೇಬೇಕು.
ಹ್ಮ್
ನಾವು ಖರ್ಚಿಗೆ ಹಿಂದೆ ಮುಂದೆ ನೋಡಿದಾಗ ಹಂಡ್ರೆಡ್ ಪರ್ಸೆಂಟ್ ಲಾಸ್ನಾಗ ಹೋಗೇ ಹೋಗ್ತೀವಿ.
ಹ್ಮ್
ಈಗ ಪ್ರತಿ ಒಂದು ಗಿಡಕ್ಕೆ ನಾವು ಹೇಳಿದ್ನಿ ನಿಮ್ಗೆ ಐವತ್ತು ಕಾಯಿ ಹಿಡಿತೀವಿ ಅಂದ್ರೆ ಒಂದ್ ಕಾಯಿಗೆ ಫ್ರೂಟ್ ಕವರ್ ಹಿಡಿದು ಒಂದ್ ಕಾಯಿಗೆ ಎರಡು ರೂಪಾಯಿ ಖರ್ಚು ಬರ್ತದೆ. ಅದನ್ನ ಎರಡು ವರ್ಷ ಯೂಸ್ ಮಾಡ್ಕೋಬಹುದು.
ಹ್ಮ್
ಇವತ್ತಿನ ಈ ಪೇಪರ್ ಇವತ್ತು ನಾವು ಯೂಸ್ ಮಾಡಿದ್ವಿ ಅಂದ್ರೆ ವಾಪಸ್ ನೀಟಾಗಿ ಇದು ಫೋಲ್ಡ್ ಮಾಡಿ ವಾಪಸ್ ಇಟ್ಟರೆ ನೆಕ್ಸ್ಟ್ ಇಯರ್ ಯೂಸ್ ಮಾಡ್ಕೋಬಹುದು.
ಇದ್ರಲ್ಲೇ ಕಲರ್ ಆದ್ರೆ ಈ ಕಲರ್ ಬರುತ್ತೆ.
ಈ ಕಲರ್ ಬರ್ತದೆ. ಈಗ ನೋಡಿ, ಇಲ್ಲಿ ನೀವು ಯಾವ ರೀತಿ ಇದು ಅಂದ್ರೆ ಇದಕ್ಕೆ ಕವರ್ ಹಾಕಿಲ್ಲ, ಒಂದು ಹತ್ತು ಒಂದು ಒನ್ ಆರ್ ಟೂ ಪರ್ಸೆಂಟ್ ಉಳಿತದನ ಈ ರೀತಿ, ಅಂದ್ರೆ ಮಿಸ್ ಆಗಿ ಲೇಬರ್ ಹಾಕೋಗಿ ಉಳಿಸ್ತಾರೆ.
ಹ್ಮ್ ಅಂದ್ರೆ ಮಿಸ್ ಆಗಿರುತ್ತಾ?
ಇದಕ್ಕೆ ಯಾವ ರೀತಿ ಹೂಜಿ ಕಾಡಿದೆ ನೋಡ್ರಿ ಇಲ್ಲಿ.
ಹ್ಮ್
ಇದು ಹಂಡ್ರೆಡ್ ಪರ್ಸೆಂಟ್ ಡ್ಯಾಮೇಜೇ ಇದು.
ಓಕೆ.
ಮಾವು ಬರೋದೇ ಮೇಜರ್ ಆಗಿ ಈ ಏಪ್ರಿಲ್ ಮೇ ಅಲ್ಲಿ ಬರ್ತದೆ.
ಹ್ಮ್
ಏಪ್ರಿಲ್ ಮೇ ಅಲ್ಲಿ ನಮ್ಮ ಸೈಕ್ಲೋನ್ ಮಳೆಗಳು ಮಳೆ ಜಾಸ್ತಿ.
ಈಗ ಸ್ಟಾರ್ಟ್ ಆಯ್ತಲ್ಲ ಇಲ್ಲಿ ಮನೆ ತಗೊಂಬಂದ್ವಿ.
ಹ್ಮ್ ಈಗ ನೋಡ್ರಿ, ನೀವು ಬರೋಕ್ಕಿಂತ ಮುಂಚೆನೆ ಮಳೆ ತಗೊಂಬಂದ್ರಿ. ಆ ಉದ್ದೇಶಕ್ಕೆ ಹಂಡ್ರೆಡ್ ಪರ್ಸೆಂಟ್ ಈ ಡ್ಯಾಮೇಜ್ ಆಯ್ತು ಅಂದ್ರೆ ಮಾರ್ಕೆಟಿಗೆ ಹೋಗೋದು. ಮೇಲ್ಗಡೆ ಚೆನ್ನಾಗೇ ಕಾಣ್ತದನ, ಭಾರಿ ಐತೆ ಕಾಯಿ ಅಂತೀವಿ.
ಹೌದು.
ನೀವು ಒಳಗಡೆ ಓಪನ್ ಮಾಡಿ ನೋಡಿದಾಗ
ಅಲ್ಲ, ಇಲ್ಲಿ ಚಿಕ್ಕಿ ನೋಡೋತ್ಲೆ ಗೊತ್ತಾಗ್ಬಿಡುತ್ತೆ.
ಹಾ ಅಲ್ಲಲ್ಲ ಈ ಕಡೆ ಚಿಕ್ಕಿ ಐತೆ, ಈ ಕಡೆ ಏನೈತೆ?
ಹೌದು, ಏನಿಲ್ಲ.
ಹಾ
ಓಕೆ, ಹೋಯ್ತು.
ಹಾ ಇಂಥದ್ರಲ್ಲಿ ಅಲ್ಲ, ತಿಂದವನಿಗೂ ತಗೊಂಡವನಿಗೂ ಒಂದ್ ತೃಪ್ತಿ ಇರ್ಬೇಕನ.
ಹೌದೌದು,
ಮಾವು ಅಂದ್ರೆ ಮಾವು ತಿನ್ನೋದಕ್ಕಂದು ಒತ್ತು ಒಂದೊಂದು ವರ್ಷ ಕಾಯೋರು ಇದಾರೆ, ನಾನು ನೋಡಿದೀನಿ.
ಕಾಯರು. ಹೌದು ಹೌದು.
ಯಾಕಂದ್ರೆ ರಾಜ ಇದು. ಆ ಅವ್ರು ತಗೊಂಡು ತಿನ್ಲಾರ್ದೆ ಅದನ್ನ ಒಗದ್ರು ಅಂದ್ರೆ ಅವು ಅಲ್ಲಿ ಬೆಳೆದವನ್ಗೆ ಅದು ಶಾಪ ತಟ್ಲೇ ಬರ್ತದನ.
ಸೊ ಹಂಗಾಗಿ ಈ ತರ ಫ್ರೂಟ್ ಕವರ್ ಹಾಕೋದು ಬಹಳ ಬೆಸ್ಟ್.
ಹಾ ಫ್ರೂಟ್ ಕವರ್ ಹಾಕ್ತಿವನ. ಈ ರೀತಿ ಫ್ರೂಟ್ ಕವರ್ ಹಾಕೋದ್ರಿಂದ ಮಾರ್ಕೆಟಲ್ಲಿ ರೇಟು ಕೂಡ ಚೆನ್ನಾಗಿ ಸಿಗ್ತದೆ, ಮತ್ತೆ ಮಾರ್ಕೆಟಲ್ಲಿ ಲಾಭ ರೈತನ್ ಕೂಡ ಲಾಭ ಆಗ್ತದೆ. ಸುಮ್ಮನೆ ನಾವು ಇಪ್ಪತ್ತು ಇಪ್ಪತ್ತು ಹಾಕಿ ಹದಿನೈದು ವರ್ಷ ಬಿಡ್ ಆರು ವರ್ಷ ಬಿಡ್ತೀವೋ ಏಳು ವರ್ಷ ಬಿಡ್ತೀವೋ ಇಲ್ಲೇ ಬರ್ತಾ ಇಲ್ಲ ಅನ್ನೋದು ಬಹಳ ಅಂದ್ರೆ ಈಗ ಕೆಲವೊಂದಿಷ್ಟು ಜನ ಇರ್ತಾರೆ, ಏನೋ ನಮಗೆ ಮಾಡಕ್ ಆಗಂಗಿಲ್ಲಪ್ಪ, ಕಟಿಂಗ್ ಗಿಟಿಂಗ್ ಮಾಡಕ್ ಆಗಂಗಿಲ್ಲ ಅನ್ನೋರು ಹಂಗ ಆ ರೀತಿ ಹೋಗ್ಬೋದು.
ಹ್ಮ್
ನಾವು ಒಕ್ಕಲ್ತನ ಮಾಡೋದೇ ಅಂದ್ರೆ ಅದರಿಂದ ದುಡಿಬೇಕು, ಅದರಿಂದ ಏನಾದ್ರು ತಗೋ ಕಮರ್ಷಿಯಲ್ ತಗೋಬೇಕು ಅನ್ನೋರಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಹೈ ಡೆನ್ಸಿಟಿಲೇ ಹೋಗಿ ಅಂದಾಗ್ಲೇ ಲಾಭ.
ಕಮರ್ಷಿಯಲ್ ಆಗಿ ತಗೋಬೇಕು ಅಂತ. ಹ್ಮ್ ಬಟ್ ನನಗೆ ಒಂದು ಪ್ರಶ್ನೆ ಏನ್ ಕಾಡ್ತಾ ಇದೆ ಅಂತಂದ್ರೆ, ಈಗ ಹೈ ಡೆನ್ಸಿಟಿಲಿ ಹೋದಾಗ ಒಂದ್ ಒಂದು ಕ್ವಾಲಿಯಿಂದ ಒಂದ್ ಗಿಡದಿಂದ ಒಂದ್ ಗಿಡಕ್ಕೆ ಎಲ್ಲ ಗಿಡ ಟಚ್ ಆಗೋದ್ರಿಂದ ರೋಗಗಳು ಬಂತು ಅಂತಂದ್ರೆ ಫಾಸ್ಟ್ ಆಗಿ ಸ್ಪ್ರೆಡ್ ಆಗಲ್ಲ ಅಂತ.
ಹ್ಮ್ ಇಲ್ಲ ಇಲ್ಲ ಇದು ಹಂಡ್ರೆಡ್ ಪರ್ಸೆಂಟ್ ನೀವೇನ್ ಕೇಳ್ತಿದ್ರಿ ಇದು ಬೆಸ್ಟ್ ಕ್ವಶನ್. ಯಾಕಂದ್ರೆ ನಾವು ಕಟಿಂಗ್ ಮಾಡೋದು ಜಾಯಿಂಟ್ ಆದಾಗ ಅದ್ರ ಒಂದರೊಳಗೆ ಒಂದು ಸೇರಿದಾಗ ಹಂಡ್ರೆಡ್ ಪರ್ಸೆಂಟ್ ಅದು ಆಗೋ ಚಾನ್ಸಸ್ ಇರ್ತದೆ.
ಹ್ಮ್
ವರ್ಷ ವರ್ಷ ಕಟಿಂಗ್ ಆಗ್ತಾ ಇರ್ತದನ.
ಹ್ಮ್
ಈ ವರ್ಷ ಈ ಈ ರೀತಿ ಕಾಯಿ ಕೊಟ್ಟದಂದ್ರೆ ವಾಪಸ್ ರೀಕಟಿಂಗ್ ಬ್ಯಾಕ್ ಸೈಡ್ ತಗೋತೀವಿ, ಮತ್ತೆ ಅದು ಕೆಳಗಡೆ ಹೋಗ್ತದೆ.
ಹ್ಮ್
ಅಂದ್ರೆ ಒಂದಕ್ಕೊಂದು ಸೇರ್ಲಾರ್ದಂಗೆ ಇದು ನೋಡ್ಕೊಳ್ಳೋದೇ ಇದ್ರ ಮೇಜ್ ಇದ್ರೊಳಗೆ ಮೇಜರ್ ಇರೋ ಕೆಲಸನೇ ಕಟಿಂಗು, ಪ್ರೂನಿಂಗ್ ಕೆಲಸ ಬಹಳ ಇಂಪಾರ್ಟೆಂಟ್ ಇದ್ರಲ್ಲಿ.
ಹ್ಮ್
ಕರೆಕ್ಟಾಗಿ ಪ್ರೂನಿಂಗ್ ಮಾಡ್ಲಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಅದನ್ನ ಲಾಸಲ್ಲೇ ಹೋಗ್ತೀವಿ.
ಹ್ಮ್
ಕರೆಕ್ಟಾಗಿ ಪ್ರೂನಿಂಗು, ಗಿಡಕ್ಕೊಂದು ಶೇಪ್ ಬೇಕು, ಗಾಳಿ ಬಿಸಿಲು, ಅದೇ ಹೇಳಿದ್ನಲ್ಲ ನಾನು, ಗಾಳಿ ಬಿಸಿಲು ಮನುಷ್ಯನಿಗೂ ಅಷ್ಟೇ ಇಂಪಾರ್ಟೆಂಟು, ಗಿಡಗಳಿಗೂ ಅಷ್ಟೇ ಇಂಪಾರ್ಟೆಂಟು.
ಹ್ಮ್
ಅದು ಹಂಡ್ರೆಡ್ ಪರ್ಸೆಂಟ್ ಬೇಕೇ ಬೇಕು ಅದಕ್ಕೆ.
ಬಟ್ ಈಗ ನೀವು ಎಂತ ಕಟಿಂಗ್ ಮಾಡ್ತೀರಿ ಅಂತಂದ್ರೆ ಇದು ಬೆಳೆ ಗಿಡ ಆಗಿರೋದ್ರಿಂದ ಪ್ರತಿ ಸರನು ಕಟ್ ಮಾಡ್ಬೇಕಾ?
ಎವ್ರಿ ಇಯರ್ ಎವ್ರಿ ಇಯರ್ ನಾವು ಈಗ ಏಪ್ರಿಲ್ ಮೇಲ್ ಕಾಯಿ ಖಾಲಿ ಆಯ್ತು ಅಂದ್ರೆ ಜೂನಲ್ಲಿ ಕಟಿಂಗ್ ಮಾಡ್ತೀವಿ. ಆಗಸ್ಟ್ ವರ್ಗುನು ಚಿಗುರು ಬರ್ತದೆ. ಆಗಸ್ಟಿಗೆ ಟೋಟಲಿ ನೀರ್ ಬಂದ್ ಮಾಡಿದ್ವಿ ಅಂದ್ರೆ ಡಿಸೆಂಬರ್ ವರ್ಗು ಇದ್ರ ಕಡೆನೇ ನೋಡಂಗಿಲ್ಲ ನಾವು ಡಿಸೆಂಬರ್ ವರ್ಗು.
ಓಕೆ.
ಯಾಕಂದ್ರೆ ಇದ್ರದ್ದು ಅಲ್ಲಿಗೆ ಮೆಚುರಿಟಿ ಬಂದಿರ್ತದೆ. ಇನ್ ಕೆಲವೊಂದಿಷ್ಟು ಜನ ಆರ್ಗ್ಯಾನಿಕಲ್ ಮಾಡ್ತಾರೆ. ಆರ್ಗ್ಯಾನಿಕಲ್ ಮಾಡೋರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಟೋಟಲಿ ನೀರ್ ಸ್ಟಾಪ್ ಮಾಡ್ತಾರೆ, ಅಷ್ಟೇ ಬಿಟ್ಟು ಬಿಡ್ತಾರೆ ಅದನ್ನ. ಇನ್ ಕೆಲವೊಂದಿಷ್ಟು ಜನ ಗ್ರೋತ್ ಗ್ರೋತ್ ಪ್ರಮೋಟರ್ ಅಂತ ಬರ್ತದೆ, ಯಾವ್ದು ಪೆಕ್ಲೋ ಪೆಕ್ಲೋಬಿಟ್ರೋಜಿಲ್ ಅಂತ ಹೇಳಿ ಬರ್ತದೆ.
ಹ್ಮ್
ಅದನ್ನ ಹಾಕೋದ್ರಿಂದ ಏನಾಗ್ತದೆ, ಅದನ್ನ ಹಾಕೋದ್ರಿಂದ ಏನಾಗ್ತದೆ ಅಂದ್ರೆ ಗಿಡ ಗ್ರೋತ್ ಕಡಿಮೆ ಆಗ್ತದೆ, ಸ್ಟಂಟ್ ಆಗಿ ನಿಂದಿರ್ತದೆ.
ಹ್ಮ್
ಅಂದ್ರೆ ನೀವು ಎಂತ ಮಳೆ ಆದ್ರೂನು ನೈಟ್ರೋಜನ್ ಕೊಟ್ರು ಎಂತ ಮಳೆ ಆದ್ರೂನು ಗ್ರೋತ್ ಬರೋದಿಲ್ಲ, ಅಲ್ಲೇ ಗರ್ಭ ಕಟ್ಕೊಂಡ್ ಕುಂದಿರ್ತದೆ.
ಹ್ಮ್ ಹ್ಮ್
ಆ ಮಳೆ ಆದ ತಕ್ಷಣ ಈಗ ಈ ಚಿಗುರು ಬಂದದನ, ಈಗ
ಹ್ಮ್
ಇನ್ ಮಳೆ ಆದ ತಕ್ಷಣ ಇದು ಒಡ್ಕೊಂಡ್ ಬರ್ತದೆ.
ಹ್ಮ್
ಈ ಗರ್ಭ ಕಟ್ಟು ಟೈಮಲ್ಲೇ ಒಡ್ಕೊಂಡ್ ಬಂತಂದ್ರೆ ಮತ್ತೆ ಅಲ್ಲಿ ಗರ್ಭ ನಿಂತು, ಮತ್ತೆ ಒಂದ್ ಮಳೆ ಆಯ್ತು ಅಂದ್ರೆ ಮತ್ತೆ ಗರ್ಭನ ಹೋಗ್ಬಿಡ್ತದೆ. ಅಂದ್ರೆ ಆ ವರ್ಷ ಕಾಯಿನೇ ಆಗಂಗಿಲ್ಲ, ಗರ್ಭನೇ ಕಟ್ಟಿರಂಗಿಲ್ಲ ಅದು.
ಆಗಲ್ಲ. ಓಕೆ.
ಈಗ ಹೆಂಗ್ ನಾವು ಒಂದು ಮಕ್ಕಳ ಹಡಿಬೇಕಂದ್ರೆ ಗರ್ಭ ಕಟ್ತದೋ, ಒಂದ್ ಅದು ಬೀಜ ಕಾಯಿ ಕೊಡ್ಬೇಕಂದ್ರೆ ಅದು ಗರ್ಭ ಕಟ್ಬೇಕು.
ಹ್ಮ್ ಹ್ಮ್
ಪ್ರತಿಯೊಂದು ಗಿಡನೂ ಗರ್ಭ ಕಟ್ಬೇಕು. ಗರ್ಭ ಕಟ್ಟಿದಾಗಲೇ ಮಾತ್ರ ಅದು ಫ್ಲವರ್ ಹೂವು ತಗೊಂಡ್ಬರ್ತದೆ. ಮತ್ ನಾವ್ ಅದ್ ಗರ್ಭ ಕಟ್ಟಕ್ ಟೈಮೇ ಕೊಡ್ಲಿಲ್ಲ ಅದಕ್ಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು, ಯಾಕಂದ್ರೆ ವರ್ಷ ವರ್ಷ ಕಟಿಂಗ್ ಮಾಡ್ತಿರ್ತೀವಿ, ಹೊಸ ಬಡ್ಸೆ ಬರ್ತಿರ್ತದೆ. ಹೊಸ ಬಡ್ಸ್ ಬರಾಗ ಆ ರೂಟಿಂಗ್ ಅಂದ್ರೆ ಈ ಹಾರ್ಮೋನ್ ಹಾಕೋದ್ರಿಂದ ಏನಾಗ್ತದೆ ಅಂದ್ರೆ ಈ ಸ್ಟಂಟ್ ಉಳಿತದೆ. ಈಗ ಇದಕ್ಕೆ ಹಾಕಿದೀವಿ ಅಂದ್ರೆ ಇದು ಗ್ರೋತ್ ಮಾಡೋದಕ್ ಬಿಡೋದಿಲ್ಲ, ಗರ್ಭ ಕಟ್ಟಕ್ ಸ್ಟಾರ್ಟ್ ಆಗ್ತದೆ.
ಹ್ಮ್
ಎಂತ ಮಳೆ ಆದ್ರೂ ಗರ್ಭ ಕಟ್ಟಿಸ್. ಆಗಸ್ಟ್ ಟೈಮಲ್ಲಿ ಹಾಕೋದ್ರಿಂದ ಏನಾಗ್ತದೆ ಅಂದ್ರೆ ನಮ್ಗೆ ಹೆಚ್ಚು ಕಡಿಮೆ ಡಿಸೆಂಬರ್ ಅಲ್ಲಿ ಎಲ್ಲರದ್ದು ಡಿಸೆಂಬರ್ ಹದಿನೈದಕ್ಕೆ ಫ್ಲವರ್ ಬರ್ತದೆ ಅಂದ್ರೆ ಇದು ಡಿಸೆಂಬರ್ ಫಸ್ಟ್ ವೀಕ್ ಅಲ್ಲೇ ಫ್ಲವರ್ ಬಂದ್ಬಿಡ್ತದೆ.
ಬೇಗ.
ಹಾ, ಡಿಸೆಂಬರ್ ಫಸ್ಟ್ ವೀಕ್ ಅಲ್ಲೇ ಫ್ಲವರ್ ಬಂತು ಅಂದ್ರೆ ಒಂದು ಅಲ್ಲಿ ಹದಿನೈದು ದಿನ ಲಾಭ ಆಯ್ತು. ಕವರ್ ಹಾಕೋದ್ರಿಂದ ಹದಿನೈದು ದಿನ ಲಾಭ ಆಯ್ತು. ಒಂದ್ ತಿಂಗಳು ಮುಂಚೆ ಬಂದ್ಬಿಡ್ತದೆ. ಒಂದ್ ತಿಂಗಳು ಫಾಸ್ಟ್ ಆಗಿ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ರೇಟ್ ಸಿಕ್ಕೇ ಸಿಗ್ತದೆ.
ಓಕೆ. ಇಲ್ಲಿ ನೀವು ನೋಡ್ತಿರ್ಬೋದು, ಫ್ರೂಟ್ ಕವರ್ ಹಾಕಿದ್ರೆ ಊಜಿ ಹುಳ ಹೆಂಗ್ ಬರುತ್ತೆ, ಹಾಕಿಲ್ಲ ಅಂದ್ರೆ ಹೆಂಗ್ ಬರುತ್ತೆ ಅಂತ ನಿಮ್ಗೆ ಲೈವ್ ತೋರಿಸ್ತೀನಿ ಬನ್ನಿ. ನೋಡಿ,
ಹ್ಮ್ ಪೂಜೆನೇ ಇದೆ
ಅಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದ್ಯಾ? ಕೊರಿತಾ ಇದೆ ಅಲ್ಲಿ. ಅದು ಕವರ್ ಓಪನ್ ಆಗಿದೆ. ಓಪನ್ ಆಗಿದ್ದಕ್ಕೆ ನೋಡಿ ಅಲ್ಲಿ ಊಜಿ ಹುಳ ಕೊರಿತಾ ಇದಾವೆ ಈಗ ಆಲ್ರೆಡಿ. ಹೋಯ್ತು ಅದು, ಡ್ಯಾಮೇಜ್ ಆಯ್ತು ಈಗ ಕಾಯಿ.
ಹಂಡ್ರೆಡ್ ಪರ್ಸೆಂಟ್
ನೋಡಿ, ಇದೆ ಕವರ್ ಹಾಕೋದ್ರಿಂದ ಲಾಭ ಅಡ್ವಾಂಟೇಜ್.
ಕವರ್ ಅಡ್ವಾಂಟೇಜ್. ಹಾ ಹಾ ಹಾ
ಬಟ್ ಅದು ರೈತರಿಗೆ ಸ್ವಲ್ಪ ವರಿ ಅನಿಸ್ಬೋದು, ಕಷ್ಟ ಅನಿಸ್ಬೋದು.
ಇಲ್ಲ ಅಣ್ಣ, ಹೆಂಗೈತನ ಈಗ ಸಾಕಷ್ಟು ಜನ ದುಡ್ಡು ಹಾಕಕ್ ಸಾಕಷ್ಟು ಜನ ರೆಡಿ ಇದ್ದಾರೆ. ಬಟ್ ಯಾವ ರೀತಿ ಪ್ಲಾನ್ ಮಾಡಿ ಮಾಡ್ಬೇಕು ಅನ್ನೋದು ಯಾರಿಗೂ ಕರೆಕ್ಟಾಗಿ ಗೊತ್ತಾಗ್ತಿಲ್ಲ.
ಓಕೆ.
ಈಗ ನಾನು ಸಾಕಷ್ಟು ನೋಡ್ತೀನಿ, ಈಗ ಫ್ರೂಟ್ ಕವರ್ ಹಾಕ್ತೀರಿ, ಇನ್ ಟೈಮ್ದಾಗ ಹಾಕಂಗಿಲ್ಲ, ಕಾಯಿ ಈ ಸೈಜಲ್ಲಿ ಇದ್ದಾಗಲೇ ಹಾಕ್ಬೇಕು.
ಹ್ಮ್ ಬೇಗ ಹಾಕಂಗಿಲ್ಲ. ಹ್ಮ್
ಆ ಟೈಮ್ ಬಿಟ್ಟು ಬೇರೆ ಟೈಮಲ್ಲಿ ಹಾಕಕ್ ಹೋದ್ರೆ ಕಾಯಿ ಎಕ್ಸ್ಪೆಂಡ್ ಆಗಿರ್ತದೆ, ನಿಮ್ಗೆ ಮೆಚುರಿಟಿ ಬೇಗ ಬರೋದಿಲ್ಲ.
ಹ್ಮ್
ಮತ್ತೆ ಅದು ಒಂದು ಆ ಏನ್ ಕಲರ್ ಕ್ರಿಯೇಟ್ ಆಗ್ತದಲ್ಲ, ಈಗ ಒಂದು ಓಪನ್ ಮಾಡೋದು ಕಲರ್ ಇದು ಬಂದಿರ್ಲಿಲ್ಲ, ಆ ಕಲರ್ ಏನ್ ಕ್ರಿಯೇಟ್ ಆಗ್ತದೆ ಅದು ಆಗೋದಿಲ್ಲ.
ಹೌದು,
ನಾವು ಆ ಟೈಮಿಂಗ್ ಖರ್ಚು ಮಾಡ್ತೀವಿ, ಟೈಮಿಂಗ್ ಮಾಡ್ಲಿಲ್ಲ ಅಂದ್ರೆ ಅಲ್ಲಿನೂ ಲಾಸ್ ಆಗ್ತೀವಿ. ಯಾವತ್ತೂ ನಾವು ಮಾಡೋ ಕೆಲಸ ಅವಾಗ ಮಾಡ್ಬೇಕಾಗಿತ್ತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವತ್ತು ಮಾಡ್ಲೇಬೇಕು, ಮಾಡ್ಲೇಬೇಕು.
ಬೇಗ ಮಾಡ್ಬಿಡ್ಬೇಕು. ಹ್ಮ್
ಮಾಡ್ಲಿಲ್ಲ ಅಂದ್ರೆ ನೀವು ಮುಂದೆ ನಾನು ಈಗ ಐವತ್ ಸಾವಿರ ಹಾಕಲ್ ನಾ ಒಂದ್ ಲಕ್ಷ ಹಾಕ್ತೀನಿ ಅಂದ್ರೆ ಅದು ಲಾಸನೇ.
ನೋಡಿ, ಇದು ಮಾವು ಕೃಷಿ ಬಗ್ಗೆ ಅಥವಾ ಮಾವು ನೀವೇನಾದ್ರೂ ಮಾವು ಮಾಡ್ತೀರಿ ಅಂತಂತಂದ್ರೆ ನಿಮಗೆ ಬೇಕಾದಂತ, ಅಂದ್ರೆ ನಾವು ಎಷ್ಟೋ ಜನ ನೋಡಿರ್ತೀವಿ ಮಾವು ಹಾಕೊಂಡು ನೀರು ಹರಿಸ್ಕೊಂಡು ಅದ್ ಮಾಮೂಲಿ ಅದೆಲ್ಲ ಏನೇನ್ ಕೆಲಸ ಮಾಡ್ಬೇಕು ಮಾಡ್ತಿರ್ತಾರೆ. ಬಟ್ ಸ್ವಲ್ಪ ಅಡ್ ಅಡ್ವಾನ್ಸ್ ಆಗಿ ಏನಾದ್ರು ನಾವು ಮಾವು ಕೃಷಿ ಮಾಡ್ಬೇಕಂದ್ರೆ ಈ ತರ ಫ್ರೂಟ್ ಕವರ್ ಹಾಕೊಂಡು ಈ ತರ ಹೈ ಡೆನ್ಸಿಟಿ ಹಾಕೊಂಡು ಇಷ್ಟೆಲ್ಲ ಮಾಡ್ಬೋದಂತ ನಮ್ಮ ಸಚಿನ್ ಬ್ರದರ್ ತಿಳಿಸ್ಕೊಟ್ರು. ಎಕ್ಸ್ಪೆಷಲಿ ನಮ್ಮ ಭಾಗಕ್ಕೆ ಏನೇನು ಬೆಳಿಬೇಕು ಅಂದ್ರೆ ಯಾವ ತಳಿ ಬೆಳೆದ್ರೆ ಉತ್ತಮ ಅಂತಾನು ಕೂಡ ಹೇಳ್ಕೊಟ್ರು. Thank you, thank you brother.
ನಮಸ್ತೆ ಸರ್.
ನಮ್ ನಿಮ್ಗೇನಾದರೂ ಸಸಿಗಳು ಬೇಕಿದ್ರು ಅಥವಾ ಇನ್ನೂ ಏನಾದರೂ ಮಾಹಿತಿ ಬೇಕಂದ್ರೆ ನಾನು ಸಚಿನ್ ಬ್ರದರ್ದು ನಂಬರ್ ಹಾಕಿರ್ತೀನಿ ವಿಡಿಯೋದಲ್ಲಿ, ಚೆಕ್ಔಟ್ ಮಾಡಿ ಅವ್ರನ್ನ ಮಾತಾಡಿಸಿ ಕೇಳಿ ಮಾಹಿತಿ ತಗೊಳ್ಳಿ. ಸಸಿ ಬೇಕಂತಂದ್ರೆ ಬೇಕಿದ್ರೆ ಅವರೇ ತರಿಸ್ಕೊಡ್ತಾರೆ. ನೀವು ಇನ್ನೊಂದು ಕಡೆ ಕೇಳಿ ಮಾಡಿ ಸಸಿ ತರಿಸ್ಕೊಂಡು ನಾಟಿ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.